ನಮಸ್ಕಾರ ವೀಕ್ಷಕರೇ. ಮೇಡಮ್ ನಮಸ್ಕಾರ. ಸೊ ನೀವು ಸುಮಾರು ಸ ಎಪಿಸೋಡ್ಗಳಲ್ಲಿ ನೀವು ಹೇಳ್ ಹೇಳ್ಬೇಕಾದ್ರೆ ಔರಾಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಾನೆ ಬಂದ್ರಿ.
ನಮಸ್ಕಾರ.
ನಮ್ಮ ಔರ ಬಂದು ಯಾವ ಯಾವ ರೀತಿ ಸ್ಟ್ರಾಂಗ್ ಆಗಿರುತ್ತೆ, ಆ ವ್ಯಕ್ತಿ ಆ ವ್ಯಕ್ತಿತ್ವ ಅಷ್ಟೇ ಸ್ಟ್ರಾಂಗ್ ಇರುತ್ತೆ ಅಂತ. ಸೊ ಈ ಔರ ಬಗ್ಗೆ ಫಸ್ಟ್ ಒಂದು ಬೇಸಿಕ್ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ, ಏನು ಔರ ಅಂದರೆ?
ಸೊ ಔರ ಅಂದರೆ ನಮ್ಮ ಸುತ್ತ ಇರುವಂಥ ಒಂದು prabhavali ಮತ್ತು ಎನರ್ಜಿ ಫೀಲ್ಡ್ ಅಂತಲೂ ಕರಿತೀವಿ. ಈ ಹಿಂದಿನ ಕಾಲದಲ್ಲೆಲ್ಲ ಮಡಿ ಅನ್ನೋದೊಂದು ಕಾನ್ಸೆಪ್ಟ್ ಇತ್ತು. ಅದು ಕಾನ್ಸೆಪ್ಟ್ ಇದ್ದಿದ್ದು ಈ ಔರಾಯಿಂದಾನೆ. ಅಂದರೆ ಯಾವಾಗಲೂ ಒಂದು ಪೂಜೆ ಪುನಸ್ಕಾರ ಮಾಡುವಂಥ ಒಂದು ಉತ್ತಮವಾದ ಒಂದು ಫ್ಯಾಮಿಲಿ, ಅಥವಾ ಈ ಸ್ವಲ್ಪ ಅದು ಇದು ಕೆಲಸ ಮಾಡುವಂಥವ್ರನ್ನ ಮಾಡ್ತಾ ಮಾಡ್ತಾ ಇದ್ರು.
ಮಡಿನ ಫಾಲೋ ಮಾಡದೇ ಇರೋವಂಥವ್ರು.
ಅಂದರೆ ಅದು ಕಾನ್ಸೆಪ್ಟ್ ಏನಂದರೆ ಅವರ ಅವರ ಇವರ ಅವರ ಟಚ್ ಆಗಬಾರ್ದು, ಆದ್ರಿಂದ ಮೂರಡಿ ದೂರ ಮೂರಡಿ ದೂರ ಅಂತ ಹೇಳ್ತಾ ಇದ್ದಿದ್ದು. ಅದು ಬರ್ತಾ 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 ಒಂದು ಬೇರೆನೇ ಕಾನ್ಸೆಪ್ಟ್ ಆಗಿ ತಿರ್ಕೊಂಡ್ಬಿಡ್ತು.
ಓ, ಈ ಥರ. ಹೌದು.
ಔರ ಅಂತ ಬಂದಾಗ ನಮ್ಮಲ್ಲಿ prabhavali ಅಂತ ಹೇಳ್ತೀವಿ. ಈ ಥರ prabhavali ಇರುತ್ತೆ.
ಹಾಂ ಹಾಂ. ಓಕೆ
ಅಂದರೆ ಅದು ಸೆವೆನ್ ಲೇಯರ್ಸ್ ಇರುತ್ತೆ.
ಓಕೆ
ನಮ್ಮ ಔರ, ನಮ್ಮ ಚಕ್ರ ಮತ್ತು ನಮ್ಮ ನರನಾಡಿಗಳು ಮೂರು ಇಂಟರ್ ಕನೆಕ್ಟೆಡ್. ನಾವು ಯಾವುದೇ ಒಂದನ್ನು ಎನರ್ಜೈಸ್ ಮಾಡಿದ್ರು ಮೂರು ಎನರ್ಜೈಸ್ ಆಗುತ್ತೆ, ಯಾವುದೇ ಒಂದು ಡ್ಯಾಮೇಜ್ ಆದರೂ ಮೂರು ಡ್ಯಾಮೇಜ್ ಆಗುತ್ತೆ.
ಓಕೆ
ಸೊ ಈ ಔರ ಅಂತ ಬಂದಾಗ ನೋಡಿ, ಇದು ಇದು ಹೆಲ್ದಿ ಔರ, ಯಾವುದೇ ಥರ ಡ್ಯಾಮೇಜ್ ಇಲ್ಲದೆ ಇರೋಂತಹ ಔರ.
ಓಕೆ.
ಇದು ಬಂದು ನೆಗೆಟಿವ್ಸ್ ಆಗಿರುವಂತಹ ಔರ. ಅಂದರೆ ಒಂದು ಆಕ್ಸಿಡೆಂಟ್ ಆದಾಗಲೂ ಡ್ಯಾಮೇಜ್ ಆಗುತ್ತೆ, ಅಥವಾ ಯಾವುದಾದ್ರೂ ಈ ಮೂರು ದಾರಿನಲ್ಲಿ ಕೂಡಿದಾಗ ಓಡಾಡಿರುವಂಥವ್ರು ಅಲ್ಲೂ ಡ್ಯಾಮೇಜ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಹಾಸ್ಪಿಟಲ್ಸಿಂದ ಹೊರಗಡೆ ಬರಬೇಕಾದ್ರೆ ಅಲ್ಲೂ ಡ್ಯಾಮೇಜ್ ಆಗುತ್ತೆ. ಯಾಕಂದರೆ ಅದೆಲ್ಲನೂ ನೋವು ನೋವು ತುಂಬಿರುವಂಥ ಒಂದು ವಾತಾವರಣ. ಮತ್ತು ನಮ್ಮ ಔರ ಏನಂದರೆ ಸುತ್ತಮುತ್ತ ಏನಿದೆ ಅದನ್ನು ಗ್ರಾಸ್ಪ್ ಮಾಡ್ಕೊಳ್ಳುತ್ತೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಸೊ ನಮ್ಮ ಸುತ್ತಮುತ್ತ ಎಷ್ಟು ಕ್ಲೀನಾಗಿದ್ದೀವಿ, not only ಒಂದು ಎನ್ವಿರಾನ್ಮೆಂಟ್ ಅಂತ ಅಲ್ಲ, ಥಿಂಕಿಂಗ್ ವೈಸು ಅಷ್ಟೇ, ಯಾವ ಥರ ಮೈಂಡ್ಸೆಟ್ ಇರುವಂಥ ಜನಗಳ ಜೊತೆ ಖಂಡಿತ ನೆಗೆಟಿವ್ ಥಿಂಕಿಂಗ್ ಅಂದರೆ ಅದೇನೆ.
ಓಕೆ. ಸೊ ಯೋಚನೆ ಕೂಡ ಇದನ್ನು ಡ್ಯಾಮೇಜ್ ಮಾಡುತ್ತಾ? ಓಕೆ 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 ಹಾಂ.
ಓಕೆ, ಸೊ ನೆಗೆಟಿವ್ ಥಿಂಕಿಂಗಿಂದನೂ ಇದು ಡ್ಯಾಮೇಜ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ನನ್ಗಾಗೋಗ್ಬಿಡುತ್ತೆ ನನ್ಗಾಗೋಗ್ಬಿಡುತ್ತೆ ನಾನು ಹಿಂಗಾಗೋಗ್ಬಿಡ್ತೀನಿ.
ಸೊ ಆ ಥರ ನಾವು ನೆಗೆಟಿವ್ ಆಗಿ ಥಿಂಕೇ ಮಾಡಬಾರ್ದು, ಯೋಚನೆಗಳೇ ಮಾಡಬಾರ್ದು ಮತ್ತೆ.
ಹೌದು.
ಹ್ಞೂ
ಅದನ್ನು ಇನ್ನೊಂದು ಏನು ಹೇಳ್ತೀವಿ ಅಂದರೆ, ಒಂದು ಎನರ್ಜಿನ ಒಂದು ಥಿಂಕಿಂಗನ್ನು ನಾಶ ಮಾಡೋಕ್ಕಾಗಲ್ಲ, ಅದನ್ನು ಟ್ರಾನ್ಸ್ಫಾರ್ಮ್ ಮಾಡ್ಬೋದು.
ಹ್ಞೂ. Okay
So negative to positive ನಮ್ಮ ಮೈಂಡನ್ನು ರೀಟ್ಯೂನ್ ಹೇಗೆ ಮಾಡ್ಕೋಬೋದು ಅನ್ನೋದನ್ನು ಸಹ ನಾವು ಈ ಎನರ್ಜಿ ಮುಖಾಂತರ ಹೇಳ್ಕೊಡ್ತೀವಿ. ಸೊ ಈ ಥರ ನಮ್ಮ ಔರಾನ ನೆಗೆಟಿವಿಂದ ಪಾಸಿಟಿವ್ ಯಾವ ಥರ ಇಟ್ಕೋಬೇಕು ಅನ್ನೋದನ್ನು ಸಹ ನಾವು ಹೇಳ್ಕೊಡ್ತೀವಿ. ಮತ್ತು ಇನ್ನೂ ಸೊ ನಮ್ಮ ಒಂದು oura ಲೆವೆಲ್, ನೀವು ಮೆಡಿಟೇಷನ್ ತುಂಬ ಸ್ಪಿರಿಚುವಲ್ ಆಗಿದ್ದರೆ, ಮೆಡಿಟೇಷನ್ಸ್ ಮಾಡ್ತಿದ್ರೆ, ಈ ಥರ reiki ಎನರ್ಜಿ, ಬೇರೆ ಬೇರೆ ಹೀಲಿಂಗ್ ಟೆಕ್ನಿಕ್ಸನ್ನು ಮಾಡ್ತಿದ್ರೆ ಈ ಥರ ಕಂಪ್ಲೀಟಾಗಿ ಒಂದು ಪಾಸಿಟಿವ್ ವೈಬ್ಸಿಂದ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್, ನೀವು ಯಾರೋ ಒಬ್ಬ ವ್ಯಕ್ತಿನ ಮೀಟ್ ಮಾಡಿದಾಗ ಅವ್ರದ್ದೊಂದು ಎನರ್ಜಿ ನಿಮ್ಗೆ ಇಷ್ಟ ಆಗುತ್ತೆ, ಅವ್ರ ಜೊತೆ ಇನ್ನು ಸ್ವಲ್ಪ ಹೊತ್ತು ಮಾತಾಡಬೇಕು ಅನಿಸುತ್ತೆ.
ಹೌದು.
ಆದರೆ ಒಬ್ಬೊಬ್ಬರ ಜೊತೆ ಅಯ್ಯೋ ಯಾಕಪ್ಪ ಇವ್ನು ಸಿಕ್ಕದ ಅನ್ನಿಸ್ಬಿಡುತ್ತೆ. ಸೊ ಅದೆಲ್ಲನೂ ಈ ಔರಾಯಿಂದಾನೆ.
ಸೊ ಅವರನ್ನೇ ನಮ್ಮನ್ನು ಆಕರ್ಷಣೆ ಮಾಡುತ್ತೆ.
ಹೌದು. ಈಗ ಫ ಈಗ ಒಂದು ಸಿಗ್ನಲಲ್ಲಿ ಇರ್ತೀರ, ಎಲ್ಲರೂ ಸೈಲೆಂಟಾಗಿರ್ತಾರೆ, ಯಾರೋ ಒಬ್ರು ಬಂದು ಹಾರ್ನ್ ಮಾಡ್ತಾರೆ, ಎಲ್ಲರೂ ಹಾರ್ನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹೌದು.
ಸೊ ಅವರ ಏನು ಮಾಡುತ್ತೆ, ಅದು ಆ ಥರ ಸುತ್ತಮುತ್ತ ಏನು ನಡೀತಿದೆ ಅದು ಗ್ರಾಸ್ಪ್ ಮಾಡ್ತಾ ಇರುತ್ತೆ.
ಹಾಂ. ಸೊ ಅದನ್ನು ಸ್ಪ್ರೆಡ್ ಮಾಡ್ತದೆ.
ಹೌದು, ಆ ಥರ.
ಓಕೆ.
ಸೊ ಯಾವ ಥರ ನಾವು ಈ ಔರಾನ ಪಾಸಿಟಿವಿಂದ ಇಟ್ಕೋಬೇಕು ಮತ್ತು ಒಂದು ಬ್ಲಾಕೇಜಸನ್ನು ರಿಮೂವ್ ಮಾಡಿ ನಮಗೆ ಅವಶ್ಯಕತೆ ಇರೋದನ್ನು ಮಾತ್ರ ತಗೊಳ್ಳೋ ಹಾಗೆ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಸಹ ನಾವು ನಮ್ಮ ಈ ಎನ ಏನ್ಷಿಯಂಟ್ ಎನರ್ಜಿ ಹೀಲಿಂಗ್ ವರ್ಕ್ಶಾಪಲ್ಲಿ ಹೇಳ್ಕೊಡ್ತೀವಿ.
ಸೊ ಆಮೇಲೆ ಮೇಡಮ್, ಈಗ reiki ಮತ್ತು ಈ ಅವರ ಇದ್ರ ಮಧ್ಯೆ ಏನು ಕನೆಕ್ಷನ್? ರೇಕಿಗೆ ಮತ್ತು ಈ ಅವರಿಗೆ ಯಾವ ಥರ ಕನೆಕ್ಷನ್ ಇಟ್ಟು ಇರುತ್ತೆ?
reiki ಬಂದು ಕಾಸ್ಮಿಕ್ ಎನರ್ಜಿ, oura ಬಂದು ನಮ್ಮಲ್ಲಿರುವಂತಹ prabhavali. ಇದು ಕಾಣಿಸಲ್ಲ ಯಾರಿಗೂ. ಕೆರಿಲಿಯನ್ ಫೋಟೋಗ್ರಫಿನಲ್ಲಿ ಮಾತ್ರ ಇದನ್ನ ನಾವು ನೋಡಕ್ ಸಾಧ್ಯ.
ಸೊ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಈ ಥರದ್ದೊಂದು oura ರೆಗ್ಯುಲರ್ ಆಗಿರುತ್ತೆ.
ನಾರ್ಮ್ ಬರೀ ವ್ಯಕ್ತಿಗೆ ಅಲ್ಲ ಸರ್, ಈ ಒಂದು ಅಟ್ಮಾಸ್ಫಿಯರು, ನಿಮ್ಮ ಆಫೀಸ್ ಅಟ್ಮಾಸ್ಫಿಯರು, ನಿಮ್ಮ ವೆಹಿಕಲ್ಸು, ನಿಮ್ಮ ಮನೆ ಎಲ್ಲದಕ್ಕೂ oura ಇರುತ್ತೆ.
ಹೌದಾ? ವೆಹಿಕಲ್ಸ್ಗೂ ಕೂಡ.
ವೆಹಿಕಲ್ಸ್ಗೂ oura ಇರುತ್ತೆ. ಒಂದು ವೆಹಿಕಲ್ ಪದೇ ಪದೇ ಡ್ಯಾಮೇಜ್ ಆಗ್ತಿದೆ, ಏನು ಕಾರಣ?
ಸೊ ನಾವು ಅಂದ್ಕೊತೀವಿ. ಹಾಂ ಹಾಂ. ಸೊ ಅದು ಕೂಡ ಇದೇ ಥರ ಡ್ಯಾಮೇಜ್ ಆಗೋದು.
ಡ್ಯಾಮೇಜ್ ಆಗಿರುತ್ತೆ.
ಈ ಅವರ ವೆಹಿಕಲ್ ನಾವು ಅನ್ಕೊತೀವಿ ಜೀವ ಇರೋ ವ್ಯಕ್ತಿಗಳಿಗೋ ಇಲ್ಲ ಪ್ರಾಣಿಗಳಿಗೋ ಅವರ ಇರ್ಬೋದೇನೋ. ಪ್ರಾ ವೆಹಿಕಲ್ಸ್ ಅಂದಮೇಲೆ ಅವುಗಳಿಗೆ ಅವ್ರು ನಿರ್ಜೀವ, ಸೊ ಅವುಗಳಿಗೆ ಅವರ ಇರೋದಿಲ್ಲ ಅಂತ ನಾವು ನಮ್ಮ ತಲೆಯಲ್ಲಿ ರೆಗ್ಯುಲರಾಗಿತ್ತು. ನೀವು ಹೇಳೋದನ್ನು ನೋಡಿದ್ರೆ ಇದು ಹೊಸ ವಿಚಾರ ನಮಗೆ.
ಒಂದು ಮನೆಯಿಂದ, ಒಂದು ವೆಹಿಕಲ್ಲಿಂದ, ಒಂದು ಅಟ್ಮಾಸ್ಫಿಯರಿಂದ, ಒಂದು ಆಫೀಸು, ಒಂದು ಬಿಲ್ಡಿಂಗು, ಒಂದು ಗಿಡ ಮರ ಎಲ್ಲದಕ್ಕೂ ತನ್ನದೇ ಆದಂಥ ಒಂದು ಎನರ್ಜಿ ಇರುತ್ತೆ.
ಹ್ಞೂ
ಒಂದು ಪ್ಲೇಸು, ಈಗ ಒಂದು ದೇವಸ್ಥಾನಕ್ಕೆ ಹೋಗ್ತೀರಾ, ಕೆಲವೊಂದು ದೇವಸ್ಥಾನ ಅಟ್ರಾಕ್ಟೇ ಆಗಲ್ಲ ನಮ್ಗೆ, ಅದೆಷ್ಟೇ ದೊಡ್ಡದಾಗಿದ್ರು.
ಹೌದು ಹೌದು.
ಆದರೆ ಒಂದು ಸಣ್ಣದೊಂದು ಗುಡಿ ಇದ್ರೂ ಅದು ಎನರ್ಜಿಟಿಕ್ ಆಗಿರುತ್ತೆ.
ಹ್ಞೂ
ಎಷ್ಟೋ ಕಡೆ ನೋಡಿದೀವಿ, ಒಂದು ಕಲ್ಲಿಂದ ಪವಾಡ ಆಗೋಯ್ತು ಅಂತ ಕೇಳಿದೀವಿ, ಒಂದು ಮರದಿಂದ ಪವಾಡ ಆಯಿತು ಅಂತ ಕೇಳಿದೀವಿ.
ಹೌದು.
ಇದೆಲ್ಲ ಅವರದೇ ಒಂದು ಪ್ರಭಾವ.
ಹ್ಞೂ ಹ್ಞೂ ಮತ್ತು ಈ oura ಬಂದು ತುಂಬ ಸ್ಟ್ರಾಂಗ್ ಇದ್ದರೆ ಏನೆಲ್ಲ ಬೆನಿಫಿಟ್ಸ್ ಇರುತ್ತೆ ಮೇಡಮ್?
oura ಸ್ಟ್ರಾಂಗ್ ಆಗಿದ್ರೆ ನಮ್ಮ ಚಕ್ರಗಳು ಸ್ಟ್ರಾಂಗ್ ಆಗಿರುತ್ತೆ, ನಮ್ಮ ಸುತ್ತಮುತ್ತ ಎನ್ವಿರಾನ್ಮೆಂಟ್ ಅಷ್ಟೇ ಪಾಸಿಟಿವ್ ಆಗಿರುತ್ತೆ. ನೀವು ಯಾರನ್ನ ಮೀಟ್ ಮಾಡ್ತೀರಾ, ಯಾರ ಜೊತೆ ನಡ್ಕೊತಾ ಇದ್ದೀರಾ, ಏನೇನೆಲ್ಲ ವ್ಯವಹಾರಗಳಿದ್ರೆ ಎಲ್ಲ ಕ್ಲಿಕ್ ಆಗ್ತಾ ಹೋಗುತ್ತೆ. ಸೊ ಯಾವಾಗ ಡ್ಯಾಮೇಜ್ ಆಗ್ತಾ ಬರುತ್ತೆ, ಲೈಫು ಹಾಗೆ ಕುಗ್ತಾ ಬರುತ್ತೆ. ಆಕ್ಸಿಡೆಂಟ್ಸ್ ಆಗ್ಬೋದು, ಲಾಸ್ ಆಗ್ಬೋದು, ಮನೆಯಲ್ಲಿ ಕಲಹಗಳು ಸ್ಟಾರ್ಟ್ ಆಗೋದು, ಈ ಥರ ಎಲ್ಲ ಡ್ಯಾಮೇಜಸ್ ಸ್ಟಾರ್ಟ್ ಆಗ್ತಾ ಬರುತ್ತೆ. ಹೀಗೆ ಔರಾನ ಸ್ಟ್ರಾಂಗ್ ಆಗಿ ಇಟ್ಕೊಂಡಷ್ಟು ನಾವು ಬೆಳಿಬೋದು, ಡ್ಯಾಮೇಜ್ ಆದರೆ ಅಷ್ಟೇ ಕೆಳಗಡೆ ಬೀಳ್ತೀವಿ ಆ ಥರ. ಸೊ ಈ ಥರ ಡ್ಯಾ ಔರಾನ ನೆಗೆಟಿವ್ ಟು ಪಾಸಿಟಿವ್ ಅಂದರೆ ಡ್ಯಾಮೇಜ್ ಆಗೋದ್ರೆ ಮತ್ತೆ ಏನು ಮಾಡೋಕ್ಕೆ ಆಗಲ್ವಾ ಅಂತಲೂ ಇಲ್ಲ, ಡೆಫಿನೆಟಾಗಿ ಮತ್ತೆ ಅದನ್ನು ಎನರ್ಜೈಸ್ ಮಾಡ್ಬೋದು.
ಅಂದರೆ ಡ್ಯಾಮೇಜ್ ಆಗಬಾರ್ದು ಅಂದರೆ ಡ್ಯಾಮೇಜೇ ಆಗಬಾರ್ದು, ಅವರ ಯಾವಾಗಲೂ ಸ್ಟ್ರಾಂಗಾಗೇ ಇರಬೇಕು. ಆಗ ಆಗಿರಬೇಕು ಅಂದರೆ ನಾವು ಯಾವ ಥರ ಅದನ್ನು ನೋಡ್ಕೋಬೇಕಾಗುತ್ತೆ?
ಸೊ ಇದರಲ್ಲಿ ಪಿರಮಿಡ್ ಶೀಲ್ಡಿಂಗ್ ಅಂತ ಹೇಳ್ಕೊಡ್ತೀವಿ. ಅಂದರೆ ನಮ್ಮ ಮೇಲೆ ಒಂದು ದೊಡ್ಡ ಪಿರಮಿಡನ್ನು ಹಾಕ್ಕೊಂಡು ಪ್ರತಿದಿನ ಒಂದು ಪಾಸಿಟಿವ್ ಎನರ್ಜಿ ಜೊತೆ ಹೇಗೆ ದಿನಾನ ಸ್ಪೆಂಡ್ ಮಾಡ್ಬೋದು, ನಾವು ಹೋಗುವಂಥ ಜಾಗಗಳಲ್ಲಿ ಯಾವುದೇ ಥರ ನೆಗೆಟಿವ್ಸ್ ನಮ್ಮನ್ನು ಟಚ್ ಮಾಡದೆ ನಾವು ಸೇಫಾಗಿ ಹೆಲ್ದಿಯಾಗಿ ಮನೆಗೆ ಯಾವ ಥರ ವಾಪಸ್ ಬರಬೇಕು ಅಂದರೆ ನಿಮಗೆ ಮಾತ್ರನೇ ಅಲ್ಲ, ನಿಮ್ಮ ಫ್ಯಾಮಿಲಿ, ನಿಮ್ಮ ವೆಹಿಕಲ್ಸು, ನೀವು ಜೋಪಾನ ಮಾಡುವಂಥ ಬೆಲೆ ಬಾಳುವಂಥ ವಸ್ತುಗಳು, ಇದೆಲ್ಲದಕ್ಕೂ ಪಿರಮಿಡ್ ಶೀಲ್ಡಿಂಗನ್ನು ಯಾವ ಥರ ಹಾಕ್ಕೋಬೇಕು. ಒಂದು ಎಕ್ಸಾಂಪಲ್ ಅಂದರೆ ನಮ್ಮ ಸರ್ರೇನ ಒಂದ್ಸಲ ಅವ್ರ ವೆಹಿಕಲನ್ನು ಒಂದು ಮೇಯ್ನ್ ರೋಡಲ್ಲಿ ವಿತ್ ಕೀ ಬಿಟ್ಟೊಟ್ಟೋಗಿದ್ದಾರೆ. ಮೇಯ್ನ್ ರೋಡ್ ಹೈವೇನಲ್ಲಿ ವಿತ್ ಕೀ ಬಿಟ್ಟು ಬಸ್ ಹತ್ಕೊಂಡು ಬೇರೆ ಕಡೆ ಊರಿಗೆ ಹೋಗಿ ಬಂದಿದ್ದಾರೆ, ಹಾಸನ್ಗೆ ಹೋಗಿದ್ದಾರೆ.
ಓಕೆ ಓಕೆ
ಅಲ್ಲಿ ಹೋಗಿ ಕೀ ಎಲ್ಲ ಹುಡ್ಕಾಡಿದ್ದಾರೆ, ಇಲ್ಲ. ಸೊ ಮತ್ತೆ ಬಂದು ನೋಡಿದಾಗ ಬೈಕು ಇದೆ, ಕೀನೂ ಇದೆ.
ಸೊ ಯಾರು ಏನೂ ಮುಟ್ಟಿಲ್ಲ.
ಹಾಂ, ಅಂದರೆ ಅದಷ್ಟು ಪ್ರೊಟೆಕ್ಟ್ ಮಾಡುತ್ತೆ ಆ ಎನರ್ಜಿ.
ಹ್ಞೂ
ಸೊ ಈ ಥರ ನಿಮ್ಮ ಬೆಲೆ ಬಾಳುವಂಥ ವಸ್ತುಗಳನ್ನು ಯಾವ ಥರ ಸೆಕ್ಯೂರ್ ಮಾಡ್ಕೋಬೇಕು, ನಿಮ್ಮ ಜಮೀನುಗಳಿರ್ಬೋದು, ನಿಮ್ಮ ಬೆಲೆ ಬಾಳುವಂಥ ಒಡವೆಗಳಿರ್ಬೋದು, ಇದೆಲ್ಲದಕ್ಕೂ ಯಾವ ಥರ ಪಿರಮಿಡ್ ಶೀಲ್ಡಿಂಗನ್ನು ಹಾಕ್ಕೊಂಡು ಅದನ್ನು ಎನರ್ಜೈಸ್ ಮಾಡಿಕೊಂಡು ಸದಾ ನಿಮ್ಮ ಜೊತೆ ಹೇಗಿರಬೇಕು, ಅದನ್ನು ಇಟ್ಕೋಬೇಕು ಅನ್ನೋದನ್ನು ಸಹ ನಾವು ಹೇಳ್ಕೊಡ್ತೀವಿ.
ಹ್ಞೂ ಸೊ ಇದು ಈ ಥರ ಒಂದು ಪಿರಮಿಡ್ ಶೀಲ್ಡ್ ಹಾಕ್ಕೊಂಡಾದ್ಮೇಲೆ ಬೇರೆಯವರು ನೆಗೆಟಿವ್ ಕಣ್ಣುಗಳು ಅದ್ರ ಮೇಲೆ ಬೀಳೋದಿಲ್ಲ, ಆ ಮನ್ಸುಗಳು ಬರೋದಿಲ್ಲ. ಏ ಎತ್ಕೊಂಡು ಹೋಗ್ಬಿಡೋಣ ಬಿಡು, ಗಾಡಿ ಕೀ ಬೇರೆ ಐತೆ ಅಂದರೆ ಆ ಮೈಂಡು ಅಲ್ಲಿ ಬಂದು ನೋಡಿದ್ರು ಕೂಡ ಸುಮ್ಮನೆ ಹೋಗ್ಬಿಡ್ತಾರೆ. ಸೊ ಈ ಥರ ಒಂದು ಕೆಟ್ಟ ದೃಷ್ಟಿ ಅವ್ರಿಗೆ ಬರೋದಿಲ್ಲ ಅದನ್ನು ನೋಡಿದಾಗ, ವಸ್ತು ನೋಡಿದಾಗ. ಸೊ ಆ ಥರ ಒಂದು ಪ್ರೊಟೆಕ್ಷನ್ ಇದು.
ಹೌದು, ಅದು ಪ್ರೊಟೆಕ್ಷನ್ ಅಂತ ಹೇಳ್ತೀವಿ, ಪಿರಮಿಡ್ ಶೀಲ್ಡಿಂಗ್ ಅಂತ ಕರಿತೀವಿ ಅದನ್ನು.
ಸೂಪರ್. ಆಮೇಲೆ ಹ್ಞೂ ಮೇಡಮ್, ಈಗ ಸಣ್ಣ ಮಕ್ಕಳು ಹುಟ್ಟಿದಾಗ್ಲೇ ಈ ಅವರ ಒಂದು ಮೋಲ್ಡ್ ಆಗುತ್ತಾ ಒಂದು prabhavali ವ್ಯಕ್ತಿಗಳಿಗೆ ಯಾವ ಏಜಿಂದ ಇದು ಶುರು ಆಗುತ್ತೆ ಅಂತ ಹೇಳ್ಬೇಕಂದ್ರೆ ಯಾವ ಏಜಿಂದ ನಾವು ಈ ಅವರನ್ನು ನೋಡ್ಬೋದು?
ಸೊ ಮಕ್ಕಳಿಂದನೂ ಇರುತ್ತೆ, ಅಂದರೆ ಅಷ್ಟು ಸ್ಟ್ರಾಂಗ್ ಆಗಿ ಅಂತ ಹೇಳೋಕ್ಕಾಗಲ್ಲ, ಲೈಟಾಗಿರುತ್ತೆ. ಈ ಥರ ಹೀಲಿಂಗ್ಸ್ ಮಾಡ್ತಾ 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 ಅವರು ಅವರ ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಈಗ ಸಾಯಿಬಾಬಾ ಅವ್ರು ಇರ್ಬೋದು, ಬುದ್ಧ ಅವ್ರು ಇರ್ಬೋದು, ಅವ್ರದ್ದೆಲ್ಲ ಮೂರು ಊರು ನಾಲ್ಕು ಊರಷ್ಟು, ಅಂದರೆ ಅವರೆಲ್ಲೋ ಬರ್ತಿದ್ರೆ ಯಾವುದೋ ಊರಲ್ಲೇ ಗೊತ್ತಾಗ್ಬಿಟ್ಟಿರ್ತಿತ್ತು ಅವ್ರು ಬರ್ತಾ ಇದ್ದಾರೆ ಅಂತ ಹೇಳಿ, ಸೆನ್ಸ್ ಆಗುವಂಥದ್ದು, ಆ ಥರ ಆ prabhavali ಇರುತ್ತೆ.
ಆ ಸೆನ್ಸ್ ಕಾಣೋದು ಬರೋದು. ಹಾಂ
ಸೊ ಒಂದು ಮೂರಡಿ ನಾಲ್ಕು ಅಡಿ ನಮ್ಮ ಎನರ್ಜಿ ಯಾವಾಗಲೂ ಅಟ್ಲೀಸ್ಟ್ ಒಂದು ಮೂರು ಅಡಿ ಆದರೂ ಎನರ್ಜೆಟಿಕ್ ಆಗಿರಬೇಕು. ಅಷ್ಟು ನಾವು ಪ್ರಾಕ್ಟೀಸಸನ್ನು ಮಾಡ್ಕೊಂಡು ಹೋಗಬೇಕಾಗತ್ತೆ. ಮಕ್ಕಳದು ಹುಟ್ಟಿದಾಗಿಂದನೂ ಸ್ವಲ್ಪ ಈಗ ಅವ್ರದ್ದು ಚರ್ಮ ಎಷ್ಟು ಸೊ ಸಾಫ್ಟಾಗಿರುತ್ತೋ ಆ ಥರ ಇರುತ್ತೆ. ಬೆಳೀತಾ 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 ನಾವು ಹೀಲಿಂಗ್ ಕೊಡ್ತಾ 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 ಅವರ ಅಷ್ಟೇ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಅವ್ರಿಗೂ ಅದನ್ನು ಮಗುವಿಂದನೇ ಅಳವಡಿಸ್ಕೊಂಡು ಬರಬೇಕು. ಒಂದು ಎನರ್ಜಿ ಸಿಸ್ಟಮು, ಒಂದು ಪ್ಯೂರಿಟಿ, ಅವರು ಯಾವ ವಾತಾವರಣದಲ್ಲಿ ಇರಬೇಕು, ಯಾರ ಜೊತೆ ವ್ಯವಹಾರ ಮಾಡಬೇಕು, ಯಾವ ಥರ ಮೈಂಡ್ಸೆಟ್ ಇಟ್ಕೋಬೇಕು, ಇದೆಲ್ಲನೂ ನಾವು ಪ್ರಾಕ್ಟೀಸ್ ಕೊಡ್ತಾ ಹೋಗಬೇಕು.
ಮೇಡಮ್, ಈಗ ಸಪೋಸ್ ಈಗ ನಾವೆಲ್ಲನೂ ನೀವು ಹೇಳ್ದಂಗೆ ಒಂದು ಮೂರಡಿ ಅವರ ರೆಗ್ಯುಲರ್ ಸಾಮಾನ್ಯ ವ್ಯಕ್ತಿಗಳದ್ದು ಒಂದು ಮೂರಡಿ ಇರುತ್ತೆ ಅಂತ. ಸೊ ಈಗ ನೀವು ಬಂದು ಪ್ರಾಕ್ಟೀಸ್ ಮಾಡಿಸ್ ಮಾಡ್ತಾ ಇದ್ದೀರಾ, ಮತ್ತು ನಿಮ್ಮ ಥರ ಇನ್ನೂ ಈ ಥರದ್ದೊಂದು ಪ್ರಾಕ್ಟೀಸ್ ಮಾಡೋರಿಗೆ ರೆಗ್ಯುಲರಾಗಿ, ಇಲ್ಲಾಂದರೆ ಸ್ವಲ್ಪ ಸಾಧನೆ ಮಾಡಿರೋರಿಗೆ ವ್ಯಕ್ತಿಗಳಿಗೆ ಎಷ್ಟು ಡಿಸ್ಟೆನ್ಸ್ವರೆಗೂ ಅವರ ಇರುತ್ತೆ? ಸಾಮಾನ್ಯ ವ್ಯಕ್ತಿನ ಬಿಟ್ಟು ಆ ಹೊರಗಡೆ ನಾವು ಇದನ್ನು ಬೆಳೆಸ್ಕೋಬೋದ ನಾವು ಕೂಡ?
ಖಂಡಿತ
ಉದ್ದಮ ಅಂದರೆ ಇದ್ರದ್ದು ಅವರ ಬಂದು ಪ್ರೊಟೆಕ್ಷನ್ ಲೆವೆಲ್ ನಾವು ರೈಸ್ ಮಾಡ್ಕೋಬೋದಾ?
ಪ್ರಭಾವಳಿನ ಅದನ್ನು ಎನ್ಹಾನ್ಸ್ ಮಾಡ್ಕೊಂಡು ಹೋಗ್ಬೋದು.
ಸೊ ಇದು ಯಾವ ಥರ ರೈಸ್ ಮಾಡ್ಕೊಳ್ಳೋ ವಿಚಾರ?
ಅದಕ್ಕೆ ಕೆಲವೊಂದು ಟೆಕ್ನಿಕ್ಸನ್ನು ಹೇಳ್ಕೊಡ್ತೀವಿ, ಮಂತ್ರಗಳು ಬರುತ್ತೆ, ಚಾಂಟಿಂಗನ್ನು ಮಾಡುವಂಥದ್ದು, ಮತ್ತು ಚಕ್ರ ಧ್ಯಾನ. ಚಕ್ರ ಧ್ಯಾನ ಮಾಡೋಯಿಂದನೂ ಅವರ ಎನರ್ಜೈಸ್ ಆಗುತ್ತೆ. ನಾರ್ಮಲ್ ಆಗಿರೋರಿಗೆ ಕೆಲವೊಬ್ರಿಗೆ ಅರ್ಧ ಇಂಚು ಇರಲ್ಲ, ಅಂದರೆ ತುಂಬ ನೆಗೆಟಿವ್ಸ್ ಇದ್ದಾಗ, ತುಂಬ ಆಲ್ಕೋಹಾಲಿಕ್ ಅಡಿಕ್ಷನು, ಡ್ರಗ್ ಅಡಿಕ್ಷನು, ಈ ಸ್ಮೋಕಿಂಗ್ ಅಡಿಕ್ಷನು, ಈ ಥರ ಅಡಿಕ್ಷನ್ಸ್ಗೆ ಗುರಿಯಾದಾಗ ಅವರ ಡ್ಯಾಮೇಜ್ ಆಗುತ್ತೆ.
ಹೌದಾ? ಹಾಂ,
ಓಕೆ, ಸೊ ಆ ಥರದವ್ರಿಗೆ ಒಂದು ಅರ್ಧ ಅಡಿ ಒಂದು ಇಂಚು ಸಹನೂ ಇರಲ್ಲ. ಈ ಥರ ಪ್ರಾಕ್ಟೀಸಸ್ ಎಲ್ಲ ಮಾಡೋರಿಗೆ ಒಂದು ಆರು, ಒಂದು ಸಿಕ್ಸ್ ಸ್ಟೆಪ್ಸ್ ಅಡಿ ದೂರ, ಒಂದು ಸೆವೆನ್ ಸ್ಟೆಪ್ಸ್ ದೂರ, ಈ ಥರ ದೂರ ಇದ್ದೇ ಇರುತ್ತೆ. ಅಂದರೆ ಅವ್ರ ಪ್ರಾಕ್ಟೀಸಸ್ ಮೇಲೆ ನೀವು ಹೇಳ್ದಾಗೆ ಪ್ರಾಕ್ಟೀಸಸ್ ಮಾಡೋದ್ರಿಂದ ಇದನ್ನು ಎನ್ಹ್ಯಾನ್ಸ್ ಮಾಡ್ಕೋಬೋದು. ಚಕ್ರಗಳು ಮತ್ತು ಪ್ರಾಣಾಯಾಮ ಮಾಡ್ತಾರಲ್ಲ ಅವ್ರದ್ದು ಸಹ ಎನರ್ಜಿ ಇದ್ದೇ ಇರುತ್ತೆ. ಯೋಗ ಮಾಡೋರು ಅವ್ರದ್ದು, ಯಾಕಂದರೆ ಇದೆಲ್ಲ ಒಂದು ಪಾಸಿಟಿವ್ ಪ್ರಾಕ್ಟೀಸಸ್. ಪ್ರಾ ಪಾಸಿಟಿವ್ ಪ್ರಾಕ್ಟೀಸಸ್ ಎಷ್ಟಿರುತ್ತೋ ನಮ್ಮ ಒಂದು ಎನರ್ಜಿ ಸಿಸ್ಟಮ್ ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ.
ಸೂಪರ್. ಅಂದರೆ ಇದು ಪ್ರಾಕ್ಟೀಸ್ ಬೇಕೇ ಬೇಕು ಇದಕ್ಕೆ, ಆವಾಗಲೇ ಇದು ರೈಸ್ ಆಗೋದು.
ಹೌದು, ಪ್ರಾಕ್ಟೀಸ್ ಇರಬೇಕು. ಹೌದು,
ಇಲ್ಲಾಂದರೆ ಇದು ಸಪೋಸ್ ಕೆಲವೊಬ್ಬೊಬ್ರಿಗೆ ಗಾಡ್ ಗಿಫ್ಟ್ ಅಂತ ಏನಾದರೂ ಕೊಟ್ಟಿರ್ತಾರ ದೇವರು, ಸ್ವಲ್ಪ ಎಕ್ಸ್ಟ್ರಾ ಎನರ್ಜಿ ಅಂತ ಕೊಟ್ಟಿರ್ಬೋದಾ?
ಇರುತ್ತೆ ಸರ್, ಹೇಳೋಕ್ಕಾಗಲ್ಲ, ಇರುತ್ತೆ. ಹೇಗಂದರೆ ಅದು ಇದು ಏನಂದರೆ ಈ ಕರ್ಮಗಳು ಹಿಂದಿನ ಜನ್ಮದಿಂದನೂ ಸಹ ಬಂದಿರುತ್ತೆ. ಇವನ್ ಈ reiki ಅಂಥದ್ದು, ಸ್ಪಿರಿಚುವಲ್ ಪ್ರಾಕ್ಟೀಸಸ್ ಎಲ್ಲ ಹುಟ್ಟದಾಗಿಂದನೇ ಬಂದಿರೋ ಅಂಥದ್ದು. ಅಂದರೆ ನಮ್ಮ ಒಂದು ಹಿಂದಿನ ಜನ್ಮದಿಂದನೂ ಆ ಒಳ್ಳೆ ಕರ್ಮಗಳನ್ನು ಸಹ ನಾವು ತಂದಿರ್ತೀವಿ.
ಹ್ಞೂ
ಸೊ ಅದನ್ನು ಗುರುತಿಸೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಆ ಒಂದು ಸಿಸ್ಟಮ್ಗೆ ಇಳಿಯೋಕ್ಕೂ ಸ್ವಲ್ಪ ಟೈಮ್ ತಗೊಳುತ್ತೆ.
ಹ್ಞೂ ಹ್ಞೂ
ಸೊ ಈ ಥರ ಒಂದು ಲೈಫ್ ಟೈಮ್ ಪ್ರಾಕ್ಟೀಸಸ್ ಮಾಡ್ಕೊಂಡು ಬಂದಿರೋವಾಗ್ಲೂ ನಾವು, ಯಾಕಂದರೆ ಅಷ್ಟೊಂದು ಪವಾಡಗಳು ನೋಡಿದ್ದೀವಿ ಅಲ್ವಾ.
ಹೌದು.
ಸೊ ಸಣ್ಣ ಸಣ್ಣ ಮಕ್ಕಳು ಭಗವದ್ಗೀತೆ ಓದೋ ಅಂಥದ್ದು, ಸಣ್ಣ ಸಣ್ಣ ಮಕ್ಕಳು ಶಾಸ್ತ್ರೀಯ ಸಂಗೀತನ ತುಂಬ ಹೈ ಲೆವೆಲಲ್ಲಿ ಆಡೋ ಅಂಥದ್ದು, ಇದೆಲ್ಲನೂ ಅವರ ಒಂದು ಒಳ್ಳೆ ಕರ್ಮಗಳೇನೆ
ಸೊ ಇದು ಹಿಂದಿಂದ ಹಿಂದಿನ ಜನ್ಮದಿಂದನೂ ಬಂದಿರುತ್ತೆ.
ಬಂದಿರುತ್ತೆ,
ಸೂಪರ್ ಮ್ಯಾಮ್. ಸೊ ವೀಕ್ಷಕರೇ, ಅವರ prabhavali ಪ್ರತಿಯೊಬ್ಬ ವ್ಯಕ್ತಿಗಳದ್ದು ಒಂದು prabhavali ಇರುತ್ತೆ. ಸೊ ಅದು ರೆಗ್ಯುಲರಾಗಿ ಮೂರು ಅಡಿ ಡಿಸ್ಟೆನ್ಸಲ್ಲಿ ಸಾಮಾನ್ಯವಾಗಿ ನೋಡ್ಬೋದು. ಅದು ಬಿಟ್ಟು ಎಕ್ಸ್ಟ್ರಾ ಇನ್ನೊಂದು ಸ್ವಲ್ಪ ಏನಾದರೂ ಎನರ್ಜಿ ಇರೋರಾಗ್ಬೋದು, ಸಾಧನೆ ಮಾಡಿರೋರು ಬ ಆಗ್ಬೋದು, ಅಂಥವ್ರಿಗೆ ಇನ್ನೂ ಸ್ವಲ್ಪ ಇದು ಹೆಚ್ಚಿನ ಮಟ್ಟಿಗೆ ಅಂದರೆ ನಾವು ನಾವು ಯೋಚನೆ ಕೂಡ ಮಾಡೋಕ್ಕಾಗೋದಿಲ್ಲ, ಅಷ್ಟು ದೊಡ್ಡ ಮಟ್ಟಕ್ಕೆ ಅವರಲ್ಲಿ ಇರುತ್ತೆ ಆ prabhavali.
ಎನ್ಹ್ಯಾನ್ಸ್ ಆಗ್ತಾ ಹೋಗುತ್ತೆ.
ಹಾಗಾಗಿನೇ ಅಂಥ ವ್ಯಕ್ತಿಗಳಲ್ಲಿ ಆ ಪಾಸಿಟಿವ್ನೆಸ್ ಜಾಸ್ತಿ ಇರುತ್ತೆ ಅನ್ನೋದ್ರ ಬಗ್ಗೆ ಮೇಡಮ್ ಅವ್ರ ವಿಚಾರ ತಿಳಿಸ್ಕೊಟ್ಟಿದ್ದಾರೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಡೈರೆಕ್ಟ್ ಮೇಡಮ್ ಅವ್ರು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಮೇಡಮ್ ಅವ್ರ ಜೊತೆ ನಾನು ಎಪಿಸೋಡ್ಗಳು ಮಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.